ವಿದ್ಯಾರ್ಥಿಗಳ ಭವಿಷ್ಯದ ಉತ್ತಮ ಗುಣಮಟ್ಟ ಹಾಗೂ ವಿದ್ಯಾಭ್ಯಾಸ, ಎಲ್ಲ ರೀತಿಯ ಶಾಲೆಯ ಸೌಲಭ್ಯಗಳು. ಜಿಲ್ಲಾ ಮಟ್ಟದ ಶ್ರೀನಿವಾಸಪುರ ತಾಲೂಕಿನಲ್ಲಿ ಹೆಸರು ಪಡೆದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ, ಜಾಕೀರ್ ಹುಸೇನ್ ಮೊಹಲ್ಲಾ, ಶ್ರೀನಿವಾಸಪುರ ಏಕೈಕ ಶಾಲೆ. ವಿದ್ಯಾರ್ಥಿಗಳು ಸುಮಾರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಹಾಗೂ ಉತ್ತಮ ಫಲಿತಾಂಶ, ಹೆಚ್ಚು ಅಂಕಗಳು ಪಡೆದು ಸನ್ಮಾನ ಕಾರ್ಯಕ್ರಮ. ಈ ದಿನ ಎಂದೂ ನೋಡದ ಜನರ ಹಾಗೂ ವಿದ್ಯಾರ್ಥಿಗಳ ಮತ್ತು ಪೋಷಕರ ಮೆಚ್ಚುಗೆಯ ಡೈನಿಂಗ್ ಹಾಲ್ ಓಪನಿಂಗ್ ಎಲ್ಲರಲ್ಲೂ ಸಂಭ್ರಮ ಆಚರಣೆಯಂತೆ ಸಂತೋಷ ವ್ಯಕ್ತಪಡಿಸಿದ್ರು. ಗೌರವಾನ್ವಿತ ಸಕ್ರಿಯ ತಾಲೂಕು ಶಿಕ್ಷಣಾಧಿಕಾರಿಗಳು ಮುನಿಲಕ್ಷ್ಮಯ್ಯರವರು ಹಾಗೂ ಗೌರವಾನ್ವಿತ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವೆಲ್ಫೇರ್ ಟ್ರಸ್ಟ್ ಸಮಾಜ ಸೇವಕರು, ವಿದ್ಯಾರ್ಥಿಗಳ ಉತ್ತಮ ಶಿಕ್ಷಣ, ಸಮಾಜದಲ್ಲಿ ಉನ್ನತ ಸ್ಥಾನ ಹಾಗೂ ಪೋಷಕರ ವಿಶ್ವಾಸ, ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಸಕ್ರಿಯ ಅಭಿವೃದ್ಧಿಯ ಬೋಧನೆ ವಿಶ್ವಾಸ ಪಡೆದು ಗೌರವಾನ್ವಿತ ಅಧ್ಯಕ್ಷರು ಅಫ್ಸರ್ ಪಾಷಾ, ಸಕ್ರಿಯ ಉತ್ತಮ ಕಾರ್ಯದರ್ಶಿಗಳು ಅಕ್ರಂ ಪಾಷಾ ಎಚ್ಎಸ್, ಉಪಾಧ್ಯಕ್ಷರು ಇಲಿಯಾಸ್ ಪಾಷಾ, ಖಜಾನ್ಸಿ ರಿಜ್ವಾನ್ ಪಾಷಾ, ಎಟಿಎಸ್ ಸಂಘಟನಾ ಕಾರ್ಯದರ್ಶಿ ಇಮ್ತಿಯಾಜ್, ಸದಸ್ಯರು ಇದಾಯತುಲ್ಲಾ ಖಾನ್, ಅಲ್ಲಾ ಬಕಾಶ್, ಸೈಯದ್, ಸಲಹೆಗಾರ ಜಕೌದ್ದೀನ್ ಹಾಗೂ ಎಸ್ಡಿಎಂಸಿ ಸದಸ್ಯರು, ಪೋಷಕರು, ಮುಖ್ಯ ಶಿಕ್ಷಕರು ಮೊಹಮ್ಮದ್ ಸಾದಿಕ್, ಸಹ ಶಿಕ್ಷಕರು ಚಂದ್ರಶೇಖರ್ ರೆಡ್ಡಿ, ರಿಹಾನಾ ಖಾನಂ, ನೂರು ನಿಸಾ, ಅಸ್ಮಾ ಸುಲ್ತಾನ್, ಭಾರತಮ್ಮ, ನಸೀಮಾ ಉನ್ನಿಸಾ, ಅತಿಥಿ ಶಿಕ್ಷಕರು ಆ, ನುಸ್ರುತಾ ಅಮ್ಮಜಾನ್, ಆಯುಷ್ ಬೇಗಂ, ಸಿಆರ್ಪಿ ಆರಿಫ್ ಪಾಷಾ, ಕರ್ನಾಟಕ ರಾಜ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಶೇಖ್ ಆ, ಫಯಾಜುದ್ದೀನ್ ಹಾಗೂ ಅಕ್ಷರ ದಾಸೋಹ ತಾಲೂಕು ನಿರ್ದೇಶಕರು ಸುಲೋಚನಾ ಮೇಡಂ, ಬಿಆರ್ಸಿ ಸಂಯೋಜಕರು ವಸಂತ ಮೇಡಂ, ಬಿಆರ್ಸಿ ವೆಂಕಟಾಚಲಪತಿ, ಸಿಆರ್ಪಿ ವೇಣುಗೋಪಾಲ್, ಬಿಆರ್ ಇಐಡಿ ಚಂದ್ರಪ್ಪ ಹಾಗೂ ಗಣ್ಯರು, ಹಿರಿಯರು, ಜನಸಾಮಾನ್ಯರು ಎಲ್ಲರೂ ಭಾಗವಹಿಸಿ ಸಂತೋಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವೆಲ್ಫೇರ್ ಟ್ರಸ್ಟ್ ವತಿಯ ಎಲ್ಲರೂ ಹೃತ್ಪೂರ್ವಕ ಕೃತಜ್ಞತೆ ವ್ಯಕ್ತಪಡಿಸಿದರು.
पूरे साइलेंट से बैठे हुए शुक्रिया बच्चों का, जो सब्र से बैठे और साइलेंट से भी शुक्रिया। और तमाम कमेटी वाले जो यहाँ पर आकर हमारे ऑफिसर्स को
ಎಚ್ ಮೊಹಲ್ಲಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಡೈನಿಂಗ್ ಹಾಲ್, ಅಂದರೆ ಭೋಜನಾಲಯವನ್ನ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ದ ಶ್ರೀಯುತ ಹಿದಾಯತುಲ್ಲಾರವರೇ, ಹಾಗೇನೆ ನಮ್ಮ ಉರ್ದು ಪುಟ ಮಾಜಿ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಶೇಖ್ ಮಯಾಜುದ್ದೀನ್ ರವರೇ, ಹಾಗೇನೆ ಎ ಪಿ ಜೆ ಅಬ್ದುಲ್ ಕಲಾಂ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಂತ ಶ್ರೀಯುತ ಅಬ್ದುಲ್ ಮಜೀದ್ ಅವರೇ, ಹಾಗೆಯೇ ಕ್ಯಾಶಿಯರ್ ಆಗಿದ್ದಂತ ಎ ಟಿ ಎಸ್ ರಿಜ್ವಾನ್ ರವರೇ, ಹಾಗೇನೆ ಜಾಯಿಂಟ್ ಸೆಕ್ರೆಟರಿ ಆಗಿದ್ದಂತ ಇನಾಯತುಲ್ಲಾರವರೇ, ಮೆಂಬರ್ಸ್ ಹಿದಾಯತುಲ್ಲಾ ಖಾನ್ ಅವರೇ, ಮತ್ತೆ ಅಲ್ಲಾ ಬಕ್ಷ ಅವರೇ, ಮತ್ತೆ ಈ ಒಂದು ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಅಕ್ಷರದಾಸೋಹ ಕಾರ್ಯಕ್ರಮದ ಸಹಾಯಕ ನಿರ್ದೇಶಕರಾದ ಶ್ರೀಮತಿ ಸುಲೋಚನರವರೇ, ಹಾಗೇನೆ ಬಿ ಆರ್ ಸಿ ಕೋಆರ್ಡಿನೇಟರ್ ಶ್ರೀಮತಿ ವಸಂತರವರೇ, ಬಿ ಆರ್ ಪಿ ಆಗಿರ್ತಕ್ಕಂಥ ವೆಂಕಟಾಚಲಪತಿ ಅವರೇ, ಸಿ ಆರ್ ಪಿ ಆಗಿರ್ತಕ್ಕಂಥ ಆರಿಫ್ ಅವರೇ, ಹಾಗೇನೆ ನಮ್ಮ ಬಿ I T ಚಂದ್ರಪ್ಪನವರೇ, ಮತ್ತೆ ಮತ್ತೋರ್ವ ಸಿ ಆರ್ ಪಿ ವೇಣೂರವರೇ, ಹಾಗೇನೆ ಒಂದು ಈ ಶಾಲೆಯ ಒಂದು ಕ್ರಿಯಾಶೀಲ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಇ ಸಿ ಮತ್ತು ಇ ಸಿ ಆಗಿರ್ತಕ್ಕಂಥ ಶ್ರೀಯುತ ಸಾದಿಕ್ ಪಾಷಾರವರೇ, ಹಾಗೇನೆ ಈ ಶಾಲೆಯ ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗದವರೇ, ಮತ್ತೆ ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಮತ್ತೆ ಇಲ್ಲಿಗೆ ಆಗಮಿಸ್ತಕ್ಕಂಥ ಎಲ್ಲ ಮಕ್ಕಳ ಪೋಷಕರೇ, ಹಾಗೂ ಇಲ್ಲಿಗೆ ಆಗಮಿಸ್ತಕ್ಕಂಥ ನಮ್ಮ ಪತ್ರಕರ್ತರಾಗಿದ್ದ ಗುಡ್ ಬೈ ಪತ್ರಿಕೆಯ ಒಂದು ವರದಿಗಾರರಾಗಿರ್ತಕ್ಕಂಥ ಶ್ರೀಯುತ ಸತೀಶ್ ಅವರೇ, ಹಾಗೇನೆ ಇಲ್ಲಿ ಆಗಮಿಸ್ತಕ್ಕಂಥ ಎಲ್ಲ ಒಂದು ಪೋಷಕರೇ ಮತ್ತು ಸಾರ್ವಜನಿಕ ಬಂಧುಗಳೇ, ಆದಷ್ಟು ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ. ಅದು ಎಲ್ರಿಗೂ ಅವ್ರಿಗೂ ಗೊತ್ತಿದೆ. ಮತ್ತೆ ನಾಲ್ಕು ಮತ್ತೆ ಮಕ್ಕಳಿಗೆ ಇಲ್ಲಿ ಕೊಠಡಿ ಸಮಸ್ಯೆ ಇದೆ ಅಂತ ತಿಳಿಸಿದಾಗ ಮತ್ತೆ ನಮ್ಮ ಉಪನಿರ್ದೇಶಕರಿಗೆ ಹೇಳಿ, ಇದೇ ನಮ್ಮ ಪಕ್ಕದ ಬಾಯ್ಸ್ ಉರ್ದು ಶಾಲೆಯಲ್ಲಿ ನಾಲ್ಕು ಕೊಠಡಿ ನಾನೇ ಕರ್ಕೊಂಡೋಗಿ ನಾಲ್ಕು ಕೊಠಡಿಗಳನ್ನು ಅವ್ರಿಗೆ ಕೊಡಿಸಿದ್ವಿ. ಕಾರಣ ಏನಂತಂದ್ರೆ ಅಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದ್ದಾರೆ, ಇಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದಾರೆ. ಹಾಗಾಗಿ ಕೊಠಡಿಗಳು ವೇಸ್ಟ್ ಆಗಿ ಇರ್ತದೆ. ಅದನ್ನ ಬಳಸ್ಕೊಳ್ಳಿ ಮಕ್ಕಳು ಎಲ್ರಿಗೂ, ಎಲ್ಲ ಆ ಶಾಲೆ ಮಕ್ಕಳು ಈ ಶಾಲೆ ಮಕ್ಕಳು ಎಲ್ಲರೂ ಎಲ್ಲ ಮಕ್ಕಳು ಒಂದೇ. ಆ ನಿಟ್ಟಿನಲ್ಲಿ ಪೋಷಕರು ಸಹ ಬಹಳ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಇದು ವರ್ಷದಿಂದ ವರ್ಷಕ್ಕೆ ಏನು ದಾಖಲಾತಿ ಹೆಚ್ಚುತ್ತಾ ಹೋಗ್ತಾ ಇದೆ. ಆ ರೀತಿ ಒಂದು ಶಾಲೆಯ ಒಂದು ಅಭಿವೃದ್ಧಿ ಆಗ್ಬೇಕು. ಅದು ದಾಖಲಾತಿ ಹೆಚ್ಚ- ಹೆಚ್ಚಿಗೆ ಆಗ್ತಾ ಇದೆ ಅಂದ್ರೆ ಅದು ಮುಖ್ಯ ಉದ್ದೇಶ ಏನಂದ್ರೆ ಇಲ್ಲಿ ಶಾಲೆಯಲ್ಲಿ ನೀಡ್ತಕ್ಕಂತ ಒಂದು ಶಿಕ್ಷಣ, ಮಕ್ಕಳಿಗೆ ಗುಣಾತ್ಮಕ ಏನು ಕ್ವಾಲಿಟಿ ಎಜುಕೇಶನ್ ಅಂತ ಕರಿತೀವಿ, ಆ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಅದನ್ನ ಪೋಷಕರು ಎಲ್ಲ ನೀವೆಲ್ಲ ಅರ್ಥಕೊಂಡು ಆ ಈ ಶಾಲೆಗೆ ಹೆಚ್ಚು ಹೆಚ್ಚು ಮಕ್ಕಳನ್ನ ದಾಖಲು ಮಾಡ್ತಾ ಈ ಒಂದು ಡೈನಿಂಗ್ ಹಾಲ್ ಅನ್ನ ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥ ವಿಚಾರ. ಯಾಕೆಂದ್ರೆ ನಾವು ಎಲ್ಲ ಸರ್ಕಾರದಿಂದಲೇ ನಿರೀಕ್ಷೆ ಮಾಡ್ಲಿಕ್ಕೆ ಆಗೋದಿಲ್ಲ, ಸರ್ಕಾರದಿಂದ ನಿರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಏನು ಎಸ್ ಡಿ ಎಂ ಸಿ ಅವರ ಸಹಕಾರ ಮತ್ತು ಎಲ್ಲ ಒಂದು ನಮ್ಮ ಮುಖ್ಯವಾಗಿ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಒಂದು ಟ್ರಸ್ಟ್ ಏನಿದೆ, ಆ ಟ್ರಸ್ಟ್ ನಿಂದ ಈ ಒಂದು ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಅವರಿಗೆ ನಾನು ನಮ್ಮ ಇಲ್ಲಿ ಬಂದಿರತಕ್ಕಂತ ಎಲ್ಲ ಪೋಷಕರ ಪರವಾಗಿ ಮತ್ತು ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಹಾಗೇನೆ ಇವತ್ತು ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಿಟ್ರೆ ಮಕ್ಕಳ ಸಂಖ್ಯೆ ಅಲ್ಲಿ ಸುಮಾರು ನಾನೂರ ಎಂಬತ್ತು ಮಕ್ಕಳಿದ್ದಾರೆ. ಅದು ಬಿಟ್ರೆ ಇಲ್ಲಿ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ಉರ್ದು ಶಾಲೆಯಲ್ಲಿ ಹೆಚ್ಚು ಮಕ್ಕಳು ಹೊಂದಿರತಕ್ಕಂತ ಶಾಲೆ ಅಂದ್ರೆ ಅದು ಜಡ್ಡತ್ ಮೊಹಲ್ಲಾ ಶಾಲೆ ಮಾತ್ರ. ಸುಮಾರು ಇನ್ನೂರ ಇಪ್ಪತ್ತು ಮಕ್ಕಳು ಇಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ, ಕಲಿತಾ ಇದ್ದಾರೆ. ಈಗಾಗಲೇ ಆಗ್ಲೇ ಈಗ ಎಸ್ ಎಲ್ ಸಿಯಲ್ಲಿ ಐನೂರ ಇಪ್ಪತ್ತು ಇದೇ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿನಿ ಐನೂರ ಇಪ್ಪತ್ತು ಅಂಕಗಳನ್ನ ಪಡೆದಿರ್ತಕ್ಕಂಥ ಸನ್ಮಾನ ಮಾಡಿದ ಮಾಡಿದ್ದಾರೆ. ಹಾಗೇನೆ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ಮುಖ್ಯವಾಗಿ ನೀವು ಚೆನ್ನಾಗಿ ವಿದ್ಯಾಭ್ಯಾಸವನ್ನ ಮಾಡಬೇಕು. ಪ್ರತಿನಿತ್ಯ ಏನು ಒಳ್ಳೆಯ ಒಂದು ನಮ್ಮ ಸಾಧಿಕವರು ಯಾವಾಗಲೂ ಅವರಿಗೆ ಒಂದು ಶಾಲೆಯ ಬಗ್ಗೆ ಅಭಿಮಾನ, ನಮ್ಮ ಶಾಲೆ ಉರ್ದು ಶಾಲೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಅವರ ಒಂದು ನೇತೃತ್ವ.
ಏನು ನಾವು ಡೈನಿಂಗ್ ಹಾಲ್ ಅಂತ ಏನ್ ಹೇಳ್ತೀವೋ, ಇದು ಒಂದು ರೀತಿ ಡೈನಿಂಗ್ ಹಾಲ್ ಅಷ್ಟೇ ಅಲ್ಲದೆ ಇದು ಮಲ್ಟಿಪರ್ಪಸ್ ಹಾಲ್ ಅಂತ ಸಹ ಹೇಳ್ಬೋದು. ಅಂದ್ರೆ ಇಲ್ಲಿ ಕೇವಲ ಊಟ ಬಡಿಸೋದಕ್ಕೋ ತಿನ್ನೋದಕ್ಕೋ ಅಂತ ಉಪಯೋಗಿಸ್ಕೊಳ್ದಿರ ಇದನ್ನ ನಾವು ಕಾರ್ಯಕ್ರಮಗಳಿಗೂ ಬಳಸ್ಕೋಬಹುದು, ತರಗತಿ ಬೋಧನೆಗೂ ಪಾಠ ಪ್ರವಚನಗಳಿಗೂ ಸಹ ಬಳಸ್ಕೋಬಹುದು. ಇರೋ ಜಾಗವನ್ನೇ ಬಳಸ್ಕೊಂಡು ಇಷ್ಟು ಚೆನ್ನಾಗಿ, ಇಷ್ಟು ಅದ್ಭುತವಾಗಿ, ಬಹಳ ಚೆನ್ನಾಗಿ ಇದನ್ನ ಸಿದ್ಧತೆಗೊಳಿಸಿದ್ದಾರೆ. ತುಂಬಾ ಸಂತೋಷ ಆಗಿದೆ. ಸೊ ಇದಕ್ಕೆ ಸಹಕಾರ ಕೊಟ್ಟಂತಹ ಈ A P J Abdul Kalam trust ಅವರಿಗೂ ಸಹ ಹಾಗೂ ಅವರ ಜೊತೆಗೆ ಕೈಗೂಡಿಸಿದಂತಹ ಇಲ್ಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಅವರ ಜೊತೆಗೆ ಕೈಗೂಡಿಸಿದಂತಹ ಮತ್ತು ನಮ್ಮ ಶಿಕ್ಷಕ ಸಿಬ್ಬಂದಿಗಳು, ಪೋಷಕರು ಎಲ್ಲರಿಗೂ ಸಹ ನಮ್ಮ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಮಕ್ಕಳಿಗೆ ಗುಳ್ಳೆ ಆಗುತ್ತೆ ಅಥವಾ ವಾಮಿಟ್ ಆಗುತ್ತೆ, ಈ ರೀತಿ ಏನನ್ನ ನಿಮ್ಗೆ ತಪ್ಪು ತಿಳುವಳಿಕೆ ಇದ್ರೆ ದಯವಿಟ್ಟು ಅದನ್ನ ಪಕ್ಕಕ್ಕಿಡಿ. ನಮ್ಮ ಸರ್ಕಾರ ಏನು ಕೊಡ್ತಾ ಇದೆ, ನೀಡ್ತಾ ಇದೆ ಈ ಹಾಲು ಕ್ಷೀರಭಾಗ್ಯ ಯೋಜನೆಯಡಿ, ಅದು ಬಹಳ ತುಂಬಾನೇ ತುಂಬಾ ನ್ಯೂಟ್ರಿಷಿಯಸ್ ಫುಡ್. ಅದು ಹೇಗಿದೆ ಅಂದ್ರೆ ಆ ಅದರಲ್ಲಿ ಹಾಲು ಒಂದು ಲೀಟರ್ ಒಂದು ಕೆಜಿ ಹಾಲಿನ ಪುಡಿಯನ್ನ ತಯಾರಿಸೋದಕ್ಕೆ ಸುಮಾರು ಹನ್ನೆರಡು ಲೀಟರ್ ಹಾಲನ್ನ ಅಲ್ಲಿ ನಾವು ಕಾಯಿಸಿ ಆ ಪೌಡರ್ ಅನ್ನ ಮಾಡ್ತಾರೆ. ಅಂದ್ರೆ ಇದರ ಅರ್ಥ ತಿಳ್ಕೊಳ್ಳಿ ನೀವು, ಹಾಲಿನಲ್ಲಿ ಎಂತಹ ಪೋಷಕಾಂಶಗಳು ಎಷ್ಟು ಇರುತ್ತೆ ಅಂತ. ಅದರಲ್ಲಿ ಒಂದು ಹದಿನೆಂಟು ಗ್ರಾಮ್ ಕಲ್ಸಿದ್ರೆ ನೂರ ಐವತ್ತು ಎಂ ಎಲ್ ಹಾಲು ಬರುತ್ತೆ, ಅದರಲ್ಲಿ ಕುಡಿಬೋದಾಗಿದೆ. ಅದರ ಜೊತೆಗೆ ಈಗ ಮಕ್ಕಳು ಸ್ವಲ್ಪ ಜನ ಆ, ಹಾಲು ಸರಿಯಾಗಿ ಕುಡಿತಾ ಇಲ್ಲ ಅಂತ ಹೇಳಿ ರಾಗಿ ಮಾಲ್ಟು ಸಹ ಕೊಡ್ತಾ ಇದೀವಿ. ವಾರಕ್ಕೆ ಮೂರು ದಿನ ರಾಗಿ ಮಾಲ್ಟು ಬೆರಕೆ ಮಾಡಿ ಕುಡೀರಿ ಅಂತ. ಅದು ಸಹ ಪೋಷಕಾಂಶ ಭರಿತವಾದಂತಹ ಆಹಾರನೇ ಆಗಿದೆ. ಹಾಗಾಗಿ ದಯವಿಟ್ಟಿದ್ದಾರೆ. ಇದರ ಪ್ರಮುಖ ಕಾರಣ ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿ ನೀವು ಎಲ್ಲಿ ಕೂತಿದ್ದೀರೋ ಈ ಜಾಗದ ಒಂದು ಉದ್ಘಾಟನೆಯ ಕಾರ್ಯಕ್ರಮ.
ಇದು ಈ ಶಾಲೆಗೆ ಎಲ್ಲ ಇದೆ. ಒಂದು ಕೊರತೆ ಏನಪ್ಪಾ ಅಂದ್ರೆ ಜಾಗ, ಸ್ಥಳದ ಕೊರತೆ ಒಂದಿದೆ. ಈ ಸ್ಥಳದ ಕೊರತೆ ಅನ್ನೋದೇ ಇಲ್ಲ ಎಂದಿದ್ರೆ ಇವತ್ತು ಇದು ಕೆಪಿಎಸ್ ಶಾಲೆಯ ಪಟ್ಟಿಯಲ್ಲಿ ಒಂದಾಗಿ ಬರ್ತಾ ಇತ್ತು ಅಂತ ನನ್ನ ಅನಿಸಿಕೆ. ಇದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಸಾದಿಕ್ ಸರ್, ತುಂಬಾನೇ ತುಂಬಾನೇ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಒಂದು ಸ್ಥಳದ ಕೊರತೆಯಿಂದಾಗಿ ಅದು ಕೈ ಬಿಟ್ಟು ಹೋಗಿದೆ ಅನ್ನೋದು ಒಂದು ಮಾಹಿತಿ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲನ್ನಾಗ್ಲಿ ನಿಮ್ಗೆ ಖಂಡಿತವಾಗಿಯೂ ಕೆಪಿಎಸ್ ಶಾಲೆ ಅಥವಾ ಮ್ಯಾಗ್ನೆಟಿಕ್ ಶಾಲೆ, ಇನ್ಯಾವುದೋ ಒಂದು ಶಾಲೆ ಯಾವ್ದು ಯಾವುದೋ ಒಂದು ಲಭ್ಯ ಆಗೇ ಆಗುತ್ತೆ. ನಿಮ್ಮ ಶಾಲೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಹಳ ಅಭಿವೃದ್ಧಿ ಹೊಂದುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪೋಷಕರು.
आधे जने बोल को उर्दू लेना नहीं, दूसरा हिंदी लेना, उर्दू में सभी क्या भी नहीं आता को बोल को सभी झूठे बात। उर्दू लेको सामने बड़ी साले सभी बल्ला की ही मंजे भी बहुत ये करते थे। यहाँ से सेवेंथ उर्दू पढ़ को उर्दू सेवेंथ स्टैंडर्ड में भी मैं फर्स्ट आई सो बाद में फिर एट्थ को गई के बाद उर्दू वाले हमको ये करते थे, हाँ कॉलेज में सभी उर्दू ले ली करें को बोल को, बट उर्दू लेको पढ़ को अच्छे मार्क्स लिए तो यहाँ तक का आती। यहाँ के टीचर्स भी अच्छा सपोर्ट करती, पढ़ती लिखती, पढ़ने लिखने के वास्ते कहीं में भी हमें हैं तुम्हारे साथ, तुम्हें पढ़ो लिखो को बोल को।
सुबह में साढ़े नौ बजे आकर बड़े नीट से आपको यहाँ पर हाजिरी दिए हैं, तो बच्चों का भी मैं तमाम के तरफ से इस्तकबाल करते हुए ಕೊಡಿ ರಿಜ್ವಾನ್ ಸರ್ಗೆ ಇವರು ಸಲ್ಯೂಟ್ ಮಾಡ್ಬೇಕಂತೆ ನಮ್ ಚಂದ್ರಪ್ಪ ಸರ್. ಅಲ್ಲ, ಫಯಾಜ್ ಸರ್ಗೆ ಸಲ್ಯೂಟ್ ಮಾಡಿಲ್ವಂತೆ ನಮ್ಮ ಅಧ್ಯಕ್ಷರಿಗೆ.
और खुसूसन एपीजे अब्दुल कलाम ट्रस्ट के सदर इम्तियाज साहब, इलियास, नायब सदर इलियास और मेरे साथ थे रिजवान और दीगर अराकीन और खुसूसन एस डी एम सी के सदर हिदायतुल्लाह साहब, इस स्कूल के हेडमास्टर जनाब सादिक साहब, सी आर पी जनाब आरिफ साहब, असातिज़ा कराम, ख़वातीन और अजीज़ बच्चों, और दूसरे बच्चे भी दूसरे चीजों में हिस्सा लिए। उनके आवाज बच आवाज में बचपना था, लेकिन उनके बोलने का उनका इजहार बहुत बुलंद था, समझे? उनके बोलने का जो अंदाज था बहुत मियारी था। तो एक एक यहाँ से तो एक मैसेज लेकर जाता हूं मैं, क्या है, अब जिधर भी देखो ಉರ್ದು ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದ್ದಾರೆ, ಉರ್ದು ಓದ್ಕೊಂಡ್ರೆ ಇನ್ ಫ್ಯೂಚರ್ ಇಲ್ಲ ಮಕ್ಕಳಿಗೆ। ये तमाम चीजों के बावजूद भी कोलार जिले में एक ऐसी स्कूल भी है जहां इतने वालिदैन पूरी दिलचस्पी के साथ भेज रही हैं बच्चों को और खुद प्रोग्राम में इन्वॉल्व आ रही। और यहाँ के असातिज़ा की तो खिदमत हमारे सादिक सर बहुत तारीफ करते रहते, क्या सर साढ़े नौ को आकर बोले साढ़े नौ बजे आ जाती है टीचर नहीं। तो ये असाती और एक बाअखलाक टीचर होने का उनको एजाज हासिल है। मेहनती मेहनती और शराफत, उनके उम्दा अखलाक से हर कोई भी पूरे डिस्ट्रिक्ट के, कोलार डिस्ट्रिक्ट के पूरे उर्दू असातिज़ा और बहुत ज्यादा एहतराम करते हैं सादिक हजरत का। और साथ में ये स्कूल को इन्होंने ट्रांसफर होने के बाद में मुझे एक वो इंग्लिश का एक प्रावर्ब याद आता है, as is the headmaster so is the S D M C के। तो जैसा जो मियारी अंदाज, जो स्टैंडर्ड सादिक हजरत में है, वो उनके लेवल के यहाँ पर ए पी जे अब्दुल कलाम नाम के ट्रस्ट के जिम्मेदार मिले। See, to be frank with you, बारह साल तक के, सॉरी पंद्रह साल तक के उर्दू टीचर्स यूनियन का स्टेट का प्रेसिडेंट रहा। ಪ್ರತಿಯೊಂದು ಹಳ್ಳಿ, ಒಂದೊಂದು ನಗರ, ಈ ರಾಜ್ಯದ ಎಲ್ಲ ನಗರ ಎಲ್ಲ ಕಡೆ ಓಡಾಡ್ಬಿಟ್ಟಿದ್ದೀನಿ. ರಿಟೈರ್ಡ್ ಆದ್ಮೇಲೂ ಓಡಾಡ್ತಾ ಇದ್ದೀನಿ. ಆದರೆ ಈ ಮಟ್ಟಕ್ಕೆ ಒಂದು ಶಾಲೆ ಅಭಿವೃದ್ಧಿ ಬಗ್ಗೆ A P J Abdul Kalam trust ನವರು ಏನ್ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ಈ ಮಟ್ಟಕ್ಕೆ ನಮ್ಗೆ ಯಾರೂ ಕಾಣಲಿಲ್ಲ. ಸೊ ಹಾಗಾಗಿ पूरे रियासत कर्नाटक की सबसे बेहतर एस डी एम सी और ए पी जे अब्दुल कलाम की कमेटी जो है श्रीनिवासपुर के अंदर मौजूद है।
ಸಂಪೂರ್ಣ ಒಂದು ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಸಾದಿಕ್ ಅವರು ಅಷ್ಟೇ, ಮತ್ತೆ ಅವರ ಒಂದು ಸಿಬ್ಬಂದಿ ವರ್ಗ, ಶಿಕ್ಷಕರು ಎಲ್ಲ ಒಂದು ಸಿಬ್ಬಂದಿ ವರ್ಗ ಅವರು ಯಾವುದೇ ಸಮಯ ನೋಡದೆ, ಈಗ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಕೆಲವು ಶಿಕ್ಷಕರು ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಆಗದೆ ಹಾಜರಾಗದೆ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ.
ಹಾಗಾಗಿ ಅವರು ಈ ಶಾಲೆನೇ ನಮ್ಮ ಕುಟುಂಬ ಅಂತ ಹೇಳಿ ಭಾವಿಸ್ಕೊಂಡು ನಮ್ಮ ಎಲ್ಲ ಮಕ್ಕಳಿಗೂ ಒಳ್ಳೇದಾಗಬೇಕು, ಎಲ್ಲ ಮಕ್ಕಳು ಚೆನ್ನಾಗಿ ಓದ್ಬೇಕು, ಈ ಉರ್ದು ಶಾಲೆಯ ಮಕ್ಕಳು ಅಭಿವೃದ್ಧಿ ಆಗ್ಬೇಕಂತ ನಿಟ್ಟಿನಲ್ಲಿ ಅವರು ಪ್ರತಿನಿತ್ಯ ತನು ಮನ ಧನ ಅರ್ಪಿಸಿ ಅವರು ಇಲ್ಲಿ ಶಾಲೆಗೆ ತಮ್ಮ ಒಂದು ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದಂತಹ ವಿಚಾರ. ಮತ್ತೆ ಮೊನ್ನೆ ನಮಗೆ ಕೊಠಡಿ ಸಮಸ್ಯೆ ಇದೆ ಅಂತ ಬಂದಾಗ ನಾನು ಹೇಳಿದ ಸಾದಿಕ್ ಅವರು, ಅವ್ರು ಏನೇ ಸಾದಿಕ್ ಅವರು ಅವರು ಏನೇ ಪತ್ರ ಇಲ್ಲಿಗೆ ನಮ್ಗೆ ಮನವಿ ಎತ್ಕೊಂಡ್ಬಂದ್ರೆ ನಾನು ಯಾವುದೇ ಒಂದು ಒಂದು ನಿಮಿಷ ತಡ ಮಾಡದೆ ಅಲ್ಲೇ ಸ್ಪಾಟ್ ಅಲ್ಲಿ ಅವರಿಗೆ ನಾನು ನಮ್ಮ ಉರ್ದು ಶಾಲೆಗೆ.
ಕುತ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಿಜವಾಗ್ಲೂ ನಾವು ನಾವು ಅನೇಕ ಕಾರ್ಯಕ್ರಮಗಳಿಗೆ ಭಾಗಿಯಾಗ್ತಾ ಇರ್ತೀವಿ, ಅಂಥದ್ರಲ್ಲಿ ಇದು ಮರೆಯಲಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೀನಿ. ಜೊತೆಗೆ A P J Abdul Kalam trust ಅವ್ರು ಏನಿದ್ದೀರಾ, ತುಂಬಾ ಚೆನ್ನಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ, ಶಾಲೆ ಅಭಿವೃದ್ಧಿಗೆ ತುಂಬಾ ಶ್ರಮಿಸ್ತಾ ಇದ್ದಾರೆ. ನಮ್ಮ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಇನ್ನೂ ಅನೇಕ ಉರ್ದು ಶಾಲೆಗಳಿದೆ ಸರ್, ದಯಮಾಡಿ ತಮ್ಮ ಸಂಸ್ಥೆ ಅಥವಾ ಇನ್ನೂ ದಾನಿಗಳು ಹಿಡ್ಕೊಂಡು ನಮ್ಮ ಇನ್ನೂ ಉರ್ದು ಶಾಲೆಗಳನ್ನ ನೀವು ಅಭಿವೃದ್ಧಿ ಪಡಿಸಿದ್ರೆ ಇನ್ನೂ ಒಳ್ಳೆ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ ಉರ್ದು ಶಾಲೆಗಳಲ್ಲಿ ಈಗ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಬೇರೆ ಶಾಲೆಗಳಲ್ಲಿ ದಿನದಿಂದ ದಿನಕ್ಕೆ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದು ಕೂಡ ಇಂಪ್ರೂವ್ಮೆಂಟ್ ಆಗ್ಬೇಕಾದ್ರೆ ಎಲ್ಲರ ಸಹಕಾರ ಬೇಕು. ಟ್ರಸ್ಟ್ ಅವರು, ದಾನಿಗಳು, ಪೋಷಕರು, ಎಲ್ಲ ಶಿಕ್ಷಕರು ಕೂಡ ಇದರ ಸಹಕಾರ ಕೊಟ್ಟು ನಮ್ಮ ಶಾ ಉರ್ದು ಶಾಲೆಗಳು, ಎಲ್ಲ ಶಾಲೆಗಳು ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ಕೋರ್ತಾ, ನಾವು ಬೇರೆ ಶಾಲೆಗಳಿಗೆ ಒಂದ್ಸರಿ ಅಥವಾ ಎರಡು ಸರಿ ಹೋಗ್ತೀವಿ, ಆದ್ರೆ ಈ ಝೆಡ್ ಎಚ್ ಮೊಹಲ್ಲಾ ಶಾಲೆಗೆ ಪ್ರತಿ ತಿಂಗಳು ನಾವು ಒಂದು ಕಾರ್ಯಕ್ರಮಕ್ಕೆ ಬರ್ತಾನೆ ಇರ್ತೀವಿ. ಯಾಕಪ್ಪ ಅಂದ್ರೆ ಸುಮ್ ಸುಮ್ನೆ ಏನ್ ಬರೋದಿಲ್ಲ. ಇಲ್ಲಿ ಯಾವ್ದಾದ್ರೂ ಒಂದು ಶೈಕ್ಷಣಿಕ ಅಭಿವೃದ್ಧಿ ಮತ್ತು ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿಗಾಗಿ ಸದಾ ಈ ಶಿಕ್ಷಕರ ತಂಡ ಶ್ರಮಿಸ್ತಾ ಇರ್ತಾರೆ. ನಿಜವಾಗ್ಲೂ ಬಹಳಷ್ಟು ರೋಮಾಂಚನಕಾರಿ ಆಗುತ್ತೆ ಈ ಶಾಲೆಗೆ ಬಂದ್ರೆ. ಆ ಮಕ್ಕಳು ನೋಡಿದ್ರೆ ಆ ಈಗ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ, ಮತ್ತೆ ಎಷ್ಟೋ ಶಾಲೆಗಳು ಮುಚ್ತಾ ಇದೆ. ಒಳ್ಳೆ ಓದಿರ್ತಕ್ಕಂಥ ಶಿಕ್ಷಕರಿದ್ದಾರೆ, ಆ ಇಪ್ಪತ್ತ್ ಮೂವತ್ತು ವರ್ಷ ಸೇವೆ ಮಾಡಿರ್ತಕ್ಕಂಥ ಶಿಕ್ಷಕರು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಕಾರಣಾಂತರಗಳಿಂದ ಶಾಲೆ ಮುಚ್ತಾ ಇದೆ. ಆದ್ರೆ ನಮ್ಮಲ್ಲಿ ಈ ಝೆಡ್ ಎಚ್ ಮೊಹಲ್ಲಾದಲ್ಲಿ ದಿನದಿಂದ ದಿನಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿನೇ ಆಗ್ತಾ ಇದೆ. ನಮ್ಮ ಒಂದು ಉರ್ದು ಶಾಲೆಯಲ್ಲಿ ಎಂ ಟಿಪ್ ಶಾಲೆ ಆಗಿದೆ, ಇನ್ನು ಸುತ್ತಮುತ್ತ ಕೂಡ ಎಂ ಟಿಪ್ ಶಾಲೆ ಆಗಿದೆ, ಅಲ್ಲಿ ಕೂಡ ಇದೇ ತರ ಸಂಖ್ಯೆ ಸೇರ್ಬೋದಿತ್ತು. ಆದ್ರೆ ಇಲ್ಲಿ ಈ ಶಿಕ್ಷಕರು ಎಲ್ಲಾ ಪೋಷಕರು ಕೂಡ ಈ ಶಾಲೆಗೆ ಸೇರಿಸ್ತಾ ಇದ್ದಾರೆ. ಸೊ ಆ ನಂಬಿಕೆಯನ್ನು ಉಳಿಸ್ಕೊಂಡು ನಮ್ಮ ಎಲ್ಲ ಸಿಬ್ಬಂದಿ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಾವು ಇಲಾಖೆ ಕೊಡೋ ಅನುದಾನ ಏನು ಸಾಕಾಗ್ತಾ ಇಲ್ಲ, ಆದ್ರೂ ಕೂಡ ಬಹಳ ದಾನಿಗಳ ಸಹಕಾರವನ್ನ ತಗೊಂಡು ಇಲ್ಲಿ ಸೈನ್ಸ್ ಎಕ್ಸಿಬಿಷನ್ ಲಾಸ್ಟ್ ಟೈಮ್ ಬಂದಿದ್ವಿ, ವರ್ಕಿಂಗ್ ಮಾಡೆಲ್ಸ್ ಎಲ್ಲವನ್ನ ಬಹಳ ಚೆನ್ನಾಗಿ ಮಾಡಿ ಸೈನ್ಸ್, ಸೋಷಿಯಲ್ ಮತ್ತೆ ಮ್ಯಾಥ್ಸ್ ಎಲ್ಲ ಕೂಡ ಎಕ್ಸಿಬಿಷನ್ ಅಲ್ಲಿ ಪ್ರದರ್ಶನ ಮಾಡಿದ್ರು. ಮತ್ತೆ ಇಲ್ಲಿ ಒಂದು ಸ್ಕ್ರೀನ್ ಎಲ್ಲ ಇಟ್ಕೊಂಡಿದ್ದಾರೆ, ಒಂದು ಕಂಪ್ಯೂಟರ್ ಕ್ಲಾಸ್ ಕೊಡ್ತಾ ಇದಾರೆ, ಇಂಗ್ಲಿಷ್ ಮಾಧ್ಯಮವನ್ನ ಬಳಸೋದಕ್ಕೆ ಸ್ಪೋಕನ್ ಇಂಗ್ಲಿಷ್ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಅನೇಕ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಈ ಶಾಲೆ ಹೊಂದಿದೆ. ನಿಜವಾಗ್ಲೂ ಕೋಲಾರಲ್ಲಿ ನಾನು ಉರ್ದು ಶಾಲೆಯಲ್ಲಿ ಈ ತರ ನೋಡ್ತಿದ್ದೆ, ಉರ್ದು ಮಕ್ಕಳು ಇಷ್ಟು ಸಂಖ್ಯೆ ಇರ್ತಕ್ಕಂಥದ್ದು. ಆ ಶ್ರೀನಿವಾಸಪುರದಲ್ಲಿ ನಮ್ಮ ಉರ್ದು ಶಾಲೆಗಳಲ್ಲಿ ಇಷ್ಟು ಸಂಖ್ಯೆ ಇರ್ತಕ್ಕಂಥ ಶಾಲೆಗಳು ನಾನು ನೋಡಿ ತುಂಬಾ ಕಡಿಮೆ ಇದೆ. ಅಂತದ್ರಲ್ಲಿ ಇವತ್ತು ನಮ್ಮ ಸಾದಿಕ್ ಸರ್ ಅವರ ತಂಡ ನಂಬಿಕೆ ಇಟ್ಕೊಂಡು ಎಲ್ಲ ಪೋಷಕರು ನೋಡಿ, ಪೋಷಕರು ನಾವು ಸಭೆ ಕರೆದ್ರೆ ಯಾರು ಬರೋದೇ ಇಲ್ಲ. ಈಗ ಎರಡೂವರೆ ಸಮಯ.
और मार्क्स लेको स्कूल का और पेरेंट्स का, डिपार्टमेंट वालों का और कमेटी वालों का इज्जत बढ़ाना तुम्हें। तो बच्चे मेहनत करें कोई बात नहीं। निन्यानवे मार्क्स उर्दू में बच्चे को निन्यानवे मार्क्स पूरे पांच सौ बीस मार्क्स लेको फर्स्ट टाइम है। तो वो पेरेंट्स को और नूर फातिमा को आवाज देता हूं कि यहाँ पर आए और अपनी तहनीत कबूल करें तालियों के साथ। उसके बाद खाना ऊपर ही खाने का इंतजाम है। पूरे साइलेंट से बैठे हुए शुक्रिया बच्चों का जो सब्र से बैठे और पेरेंट्स का भी शुक्रिया। और तमाम कमेटी वाले जो यहाँ पर आकर हमारे ऑफिसर्स
ಅಭ್ಯಾಸವನ್ನು ಹಾರ್ಡ್ ವರ್ಕ್ ಅನ್ನ ಮಾಡಬೇಕು, ಒಂದು ಗುರಿ ಇಟ್ಕೋಬೇಕು. ಇಟ್ಕೊಂಡು ನಮಗೆ ಒಂದು ಆತ್ಮವಿಶ್ವಾಸವನ್ನ ಎಲ್ಲ ವಿದ್ಯಾರ್ಥಿಗಳು ಬೆಳೆಸ್ಕೋಬೇಕು. ಜೀವನದಲ್ಲಿ ಒಂದು ಛಲ ಅಂತಕ್ಕಂಥದ್ದು ಇಟ್ಕೋಬೇಕು. ಅದು ಇಟ್ಕೊಂಡಾಗ ಮಾತ್ರ ಇದೆಲ್ಲ ಸಾಧನೆ ಮಾಡ್ಲಿಕ್ಕೆ ಆಗುತ್ತೆ. ಆದ್ರಿಂದ ನೀವು ಸತತ ನಿರಂತರ ಒಂದು ಅಭ್ಯಾಸದಿಂದ ಮಾತ್ರ ಇದು ನಾವು ಸಾಧನೆ ಮಾಡ್ಲಿಕ್ಕೆ ಆಗುತ್ತೆ. ಇವತ್ತು ಎಷ್ಟೋ ಮಕ್ಕಳು ಇವತ್ತು ಶ್ರೀನಿವಾಸಪುರದಲ್ಲಿ I A S, K A S ಆಫೀಸರ್ಗಳಾಗಿದ್ದಾರೆ. ಈಗ ಮೊನ್ನೆ ತಾನೇ ಒಂದು ಹುಡುಗಿ I A S ಅಲ್ಲಿ ನಾನೂರ ಐವತ್ತಾರನೇ ರ್ಯಾಂಕ್ ಪಡೆದು ಅವರು I A ಎಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಹಾಗಾಗಿ ನೀವು ಅಷ್ಟೇ ಎಲ್ಲ ಮಕ್ಕಳು ಆ ರೀತಿ ನೀವು ಗುರಿ ಇಟ್ಕೊಂಡು ಅಭ್ಯಾಸವನ್ನ ಮಾಡ್ಬೇಕಾಗ್ತದೆ. ಈಗಾಗಲೇ ಏನು ನಮ್ಮ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ ಅಡಿಯಲ್ಲಿ ನಮ್ಮ ಸಹಾಯಕ ನಿರ್ದೇಶಕರು ಶ್ರೀಮತಿ ಸುಲೋಚನಾ ಅವರು ತಿಳಿಸಿದ ಹಾಗೆ ಎಲ್ಲ ಮಕ್ಕಳು ಹಾಲನ್ನ ಕುಡಿಬೇಕು. ಅದರಲ್ಲಿ ಯಾಕೆ ಹಾಲನ್ನ ಕುಡಿಬೇಕಂದ್ರೆ ಅದಕ್ಕೆ ಪೋಷಕಾಂಶಗಳು ಮಕ್ಕಳಿಗೆ ಹೆಚ್ಚು ಸಿಗ್ತಕ್ಕಂಥದ್ದು ಆ ಹಾಲಿನಲ್ಲಿ. ಆ ನಿಟ್ಟಿನಲ್ಲಿ ಸರ್ಕಾರ ಸಂಪೂರ್ಣ ಒಂದು ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಸಾದಿಕ್ ಅವರು ಅಷ್ಟೇ, ಮತ್ತೆ ಅವರ ಒಂದು ಸಿಬ್ಬಂದಿ ವರ್ಗ, ಶಿಕ್ಷಕರು ಎಲ್ಲ ಒಂದು ಸಿಬ್ಬಂದಿ ವರ್ಗ ಅವರು ಯಾವುದೇ ಸಮಯ ನೋಡದೆ, ಈಗ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಕೆಲವು ಶಿಕ್ಷಕರು ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಆಗದೆ ಹಾಜರಾಗದೆ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಹಾಗಾಗಿ ಅವರು ಈ ಶಾಲೆನೇ ನಮ್ಮ ಕುಟುಂಬ ಅಂತ ಹೇಳಿ ಭಾವಿಸ್ಕೊಂಡು ನಮ್ಮ ಎಲ್ಲ ಮಕ್ಕಳಿಗೂ ಒಳ್ಳೇದಾಗಬೇಕು, ಎಲ್ಲ ಮಕ್ಕಳು ಚೆನ್ನಾಗಿ ಓದ್ಬೇಕು, ಈ ಉರ್ದು ಶಾಲೆಯ ಮಕ್ಕಳು ಅಭಿವೃದ್ಧಿ ಆಗ್ಬೇಕಂತ ನಿಟ್ಟಿನಲ್ಲಿ ಅವರು ಪ್ರತಿನಿತ್ಯ ತನು ಮನ ಧನ ಅರ್ಪಿಸಿ ಅವರು ಇಲ್ಲಿ ಶಾಲೆಗೆ ತಮ್ಮ ಒಂದು ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದಂತಹ ವಿಚಾರ.
ಮತ್ತೆ ಮೊನ್ನೆ ನಮಗೆ ಕೊಠಡಿ ಸಮಸ್ಯೆ ಇದೆ ಅಂತ ಬಂದಾಗ ನಾನು ಹೇಳಿದೆ, ಸಾದಿಕ್ ಅವರು ಅವ್ರು ಏನೇ ಸಾದಿಕ್ ಅವರು ಅವರು ಏನೇ ಪತ್ರ ಇಲ್ಲಿಗೆ ನಮಗೆ ಮನವಿ ಎತ್ಕೊಂಡ್ಬಂದ್ರೆ ನಾನು ಯಾವುದೇ ಒಂದು ಒಂದು ನಿಮಿಷ ತಡ ಮಾಡದೆ ಅಲ್ಲೇ ಸ್ಪಾಟ್ ಅಲ್ಲಿ ಅವರಿಗೆ ನಾನು ನಮ್ಮ ಉರ್ದು ಶಾಲೆಗೆ.